ಹೆಲೋ ಫ್ರೆಂಡ್ಸ್, ಬನ್ನಿ ನಾವಿವತ್ತೆಲ್ಲ ಫ್ರೆಂಡ್ ಜೊತೆ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ನೀವು ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ನಾವೆಲ್ಲಿ ಹೋಗ್ತಿದ್ದೀವಿ ಅಂತ ಆ ಪ್ಲೇಸ್ ನಿಮಗೆಲ್ಲನೂ ಇಷ್ಟ ಆಗುತ್ತೆ. ನಾವು ನಮ್ಮ ಫ್ರೆಂಡ್ಸು ಎಲ್ಲ ಸೇರಿ, ಕೊಲೀಗ್ಸ್ ಎಲ್ಲ ಸೇರಿ ಟ್ರಿಪ್ ಪ್ಲ್ಯಾನ್ ಮಾಡಿ ಒಂದು ಫೈನಲಾಗಿ ಜನವರಿ ತಿಂಗಳಲ್ಲೇ ಹೋಗ್ಬೇಕಂತ ಹೊರಟ್ವಿ. ನಾವು ಇಲ್ಲಿಂದ ಬಿಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು. ಆಮೇಲೆ ನಾವೆಲ್ಲ ಸೇರಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇವರೆಲ್ಲ ನಮ್ಮ ಫ್ರೆಂಡ್ಸು, ಕೊಲೀಗ್ಸು ನೋಡ್ರಿ. ಹಾಗೆ ಹೋಗ್ತಾ ಹೋಗ್ತಾ ನಮಗೂ ಸ್ವಲ್ಪ ಬೋರ್ ಆಗ್ತಿತ್ತಂತ ಸಾಂಗ್ ಹಾಕ್ಕೊಂಡು, DJ song ಹಾಕ್ಕೊಂಡು ಹುಡುಗಿಯರೆಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು. ಸಾಂಗ್ ಎಲ್ಲ ಹೇಳ್ಕೊಂಡು ಕಾಮಿಡಿ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಆವಾಗ ನಿದ್ದೆನೂ ಎಲ್ಲೋ ಹೊರಟೋಯ್ತು. ಹೋಗ್ತಾ ಹೋಗ್ತಾ ನಮಗೆ ಜರ್ನಿ ಅಂತ ಬೋರ್ ಅನ್ನಿಸ್ಲಿಲ್ಲ. ನಮ್ಮ ಹುಡುಗಿಯರು ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾಯಿದ್ರು. ಸಖತ್ತಾಗಿ ಕಾಮಿಡಿ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹೋಗಿದ್ದೇ ಗೊತ್ತಾಗ್ತಿದ್ದಿಲ್ಲ, ನಿದ್ದೆನೇ ಎಲ್ಲ ಹೊರಟೋಗ್ಬಿಟ್ಟಿತ್ತು. ಹಾಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವೀಗ ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಟ್ರಿಪ್ ಹೋಗಿದ್ದೀವಿ. ಆದರೆ ನಾವಿನ್ನೂ ಆ ಟೈಮಲ್ಲೆಲ್ಲ ಬ್ಲಾಗ್ಸ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಮಾಡಬೇಕು ಅಂತಂದು ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ನಿಮಗೆ ಇದನ್ನೆಲ್ಲ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ನಾವಲ್ಲಿ ಹೋಗಿ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಾವು ಟೆಂಪಲ್ಗೆ ಹೋಗೋಣ ಅಂತಂದು ಹೊರಟ್ವಿ. ಅಲ್ಲಿ ನಮ್ಮ ಶಿವಮ್ಮ ಅವರು ನನಗೋಸ್ಕರ ಹೂವು ತೆಕ್ಕೊಟ್ರು. ಅಲ್ಲಿ ತುಂಬಾ ರೇಟ್ ಇದೆ ಹೂವು, ಆದರೂ ನನಗೋಸ್ಕರ ತೆಕ್ಕೊಟ್ರು. ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವು ಇದ್ದು ಅಲ್ಲಿ ತುಂಬ ದಪ್ಪ ದಪ್ಪ ಕಟ್ಟಿದ್ರು. ನೋಡಿ, ಫೈನಲಾಗಿ ಈ ಪ್ಲೇಸ್ನ ನಿಮಗೆ ನಾನು ಈಗ ರಿವೀಲ್ ಮಾಡ್ತಾ ಇದ್ದೀನಿ. ನನಗೆ ಈ ಪ್ಲೇಸ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ಸೊ ನಾವು ಬಂದಿದ್ದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇರುವಂತಹ ಮಠ, ಅಂದರೆ ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ನಾವು ಬರಬೇಕು ಬರಬೇಕು ಅಂತ 1 ಇಯರಿಂದ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಕ್ಯಾನ್ಸಲ್ ಆಗಿ ಫೈನಲ್ ಆಗಿ ಡಿಸೈಡ್ ಆಗಿ ಜನ್ವರಿಲೇ ಹೋಗ್ಬೇಕಂತಂದು ನಾವೆಲ್ಲ ಡಿಸೈಡ್ ಮಾಡಿ ಬಂದ್ವಿ. ಅದೇನೋ ಗೊತ್ತಿಲ್ಲ, ತುಂಬ ಸಲ ಬರಬೇಕು ಬರಬೇಕು ಅಂತ ನಾವೆಲ್ಲ ರೆಡಿ ಆದ್ರೂ ಒಬ್ಬರು ಬಂದರೆ ಒಬ್ಬರು ಬರ್ತಿರ್ಲಿಲ್ಲ. ಮತ್ತೇನಾದರೂ ಒಂದು ಅಡೆತಡೆ ಬರ್ತಿತ್ತು, ಪ್ರಾಬ್ಲಮ್ಸ್ ಆಗ್ತಿತ್ತು, ಏನಾದರೂ ಒಂದು ಅಡ್ಡಿ ಬರ್ತಿದ್ವು. ಆದರೆ ಈ ಸಲ ಮಾತ್ರ ಬರಲೇಬೇಕು ಅಂತ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿ ಬಂದಿದ್ದೀವಿ. ಆದರೆ ಹೇಳ್ತಾರೆ, ನಾವು ಡಿಸೈಡ್ ಮಾಡಿದ್ರೆ ಸಾಲದು, ದೇವ್ರ ದರ್ಶನ ಮಾಡೋಕ್ಕೆ ದೇವರು ನಮ್ಮನ್ನು ಕರೆಸ್ಕೋಬೇಕು. ಇದ್ದಿದ್ದು ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳನ್ನ ನೋಡೋದಕ್ಕೆ ನಾವು ಅಂದ್ಕೊಂಡಾಗೆಲ್ಲ ಆಗಲ್ವಂತೆ. ಅವರು ನಮ್ಮನ್ನು ನೋಡಬೇಕಂತ ಕರ್ಸ್ಕೋಬೇಕಂತೆ, ನಾವು ಅಂದ್ಕೊಂಡ್ರೆ ಸಾಲದಂತೆ, ಅವರು ನಮ್ಮನ್ನು ನೋಡಬೇಕಂತ ಕರ್ಸ್ಕೋಬೇಕಂತೆ. ನೋಡಿ, ಫೈನಲ್ಲಾಗಿ ನಮಗೆ ರಾಯರ ದರ್ಶನ ಮಾಡುವಂತಹ ಯೋಗ ಸಿಕ್ತು. ಎಷ್ಟು ಖುಷಿಯಾಗಿತ್ತು ಅಂದರೆ, ನಾವು ಈ ವರ್ಷ ನೋಡ್ತೀವೋ, ಒಂದು ವರ್ಷದಿಂದ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಫೇಲಾಗಿ ಹೊಸ ವರ್ಷದಲ್ಲಿ ಜನ್ವರಿಲಿ ನಮಗೆ ಇದು ಸಕ್ಸಸ್ ಆಯಿತು. ಸೊ ನಾವೆಲ್ಲ ಬಂದು ರಾಯರ ದರ್ಶನ ಪಡೆದು ಇಲ್ಲಿ ಸ್ವಲ್ಪ ಮಠದೊಳಗಡೆ ಕೂತ್ಕೊಳ್ಳೋಣ ಅಂತ ನೋಡ್ತಿದ್ವಿ. ಅಲ್ಲಿ ಮಠದೊಳಗೆ ಎಲ್ಲ ಕಡೆನೂ ಈ ಥರ ಡಿಸ್ಪ್ಲೇ ಹಾಕಿದ್ದಾರೆ ನೋಡಿ. ರಾಘವೇಂದ್ರ ಸ್ವಾಮಿಗಳು ಜೀವಂತ ಸಮಾಧಿ ಆಗಿದಾರಲ್ಲ, ಅಲ್ಲಿ ಒಂದು ಬೃಂದಾವನ ಇದೆಯಲ್ಲ, ಅಲ್ಲಿ ಆಗ್ತಿರೋಂಥ ಪೂಜೆ ಪುನಸ್ಕಾರಗಳನ್ನು ನಾವು ಜಾಸ್ತಿ ಹೊತ್ತು ನಮ್ಮನ್ನಲ್ಲಿ ಬಿಡಲ್ಲ. ಒಂದು 10 ನಿಮಿಷ 5 ನಿಮಿಷ ಜಸ್ಟ್ ಹಿಂಗೆ ಕೈ ಮುಗಿದು ಬರ್ತಿರಬೇಕು. ಆದರೆ ಕಣ್ಣು ತುಂಬ್ಕೊಳ್ಬೇಕು ಅಂತ ಆಸೆ ಇರೋರು LEDಯಲ್ಲಿ ನೋಡ್ಕೊಂಡು ಸಮಾಧಾನ ಮಾಡ್ಕೋಬೇಕು. ಇಲ್ಲಿ ಹುಡುಗಿಯರೆಲ್ಲ ನೋಡಿ ಹೆಜ್ಜೆ ನಮಸ್ಕಾರಗಳು ಮಾಡ್ತಾಯಿದ್ರು. ಹೆಜ್ಜೆ ನಮಸ್ಕಾರ ಮಾಡ್ಕೋಬೇಕಂತ ಅವ್ರ ಹರಕೆಗಳಿರ್ತವೆ. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅದು ಈಡೇರಿದ್ರೆ ಈಡೇರಲಿ ಅಂತಲೂ ಅವ್ರು ಈ ಥರ ಹೆಜ್ಜೆ ನಮಸ್ಕಾರಗಳನ್ನ ಮಾಡ್ತಾಯಿರ್ತಾರೆ. ಮಠದ ಸುತ್ತ ದೊಡ್ಡದಿದೆ ಮಠ. ನಾನು ಇದೇ ಫಸ್ಟ್ ಟೈಮು ಈ ಮಠಕ್ಕೆ ಹೋಗಿದ್ದು. ನೋಡಿ, ನಿಮ್ಮ ಸಮಸ್ಯೆಗಳನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳಕ್ಕೆ ಹೋಗಬೇಡ್ರಿ, ನಿಮ್ಮ ಸಮಸ್ಯೆಗಳಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಇದ್ದಾರೆ ಅಂತ ಹೇಳ್ರಿ ಅಂತ ಇಲ್ಲೊಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ನೋಡಿ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ದೇವ್ರ ಹತ್ರ ನಮಗೆ ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ಹೇಳ್ಕೊಳಕ್ಕೆ ಹೋಗಬೇಡ್ರಿ, ಆ ಸಮಸ್ಯೆಗಳಿಗೇನೆ ನಮ್ಮ ಹತ್ರ ರಾಯರಿದ್ದಾರೆ ಅಂತ ಹೇಳ್ಕೊಳೋಂಥ ಧೈರ್ಯ ಅದರಲ್ಲಿ ಆ ವರ್ಡಲ್ಲಿ ಅರ್ಥ ಇತ್ತು. ಆಮೇಲೆ ನಾವು ಈ ಕ್ಯೂ ನಿಂತ್ಕೊಂಡು ಸ್ವಲ್ಪ ಇಲ್ಲಿ ತೀರ್ಥ ಪ್ರಸಾದನೆಲ್ಲ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ತೀರ್ಥ ಮತ್ತು ಪ್ರಸಾದ ಕೊಡ್ತಾಯಿದ್ರು ಪುರೋಹಿತರು, ಹಾಗೆ ಮಂತ್ರಾಕ್ಷತೆನೂ ಕೊಡ್ತಾಯಿದ್ರು. ಇಲ್ಲಿ ಎಲ್ಲರೂ ಮಂತ್ರಾಕ್ಷತೆನ ತಗೊಳ್ತಾಯಿದ್ರು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ಇಸ್ಕೊಂಡ್ವಿ. ಆದರೆ ಎಲ್ಲರೂ ಮಂತ್ರಾಕ್ಷತೆ ತಗೊಂಡು ತಲೆ ಮೇಲೆ ಹಾಕೊತಾ ಇದ್ರು. ತಲೆ ಮೇಲೆ ಹಾಕ್ಕೋಬೇಕಂತೆ, ಹೌದು. ಆದರೆ ತಲೆ ಮೇಲೆ ಹಾಕ್ಕೊಂಡಿದ್ದೆಲ್ಲ ಕಾಲು ಕೆಳಗೆಲ್ಲ ಬಿದ್ದೋಗ್ತಿತ್ತು. ಯಾಕಂದರೆ ಹೆಜ್ಜೆ ನಮಸ್ಕಾರ ಮಾಡುವಾಗ ಕುತ್ಕೊಳ್ಳುವಾಗ ಎಲ್ಲ ಕೆಳಗಡೆ ಬಿದ್ದು ಕಾಲಲ್ಲೆಲ್ಲ ತೊಳಿತಾ ಇದ್ದರು. ನನಗೆ ಇದು ಯಾಕೋ ಸರಿ ಅನಿಸ್ಲಿಲ್ಲ, ಅದಕ್ಕೆ ನಾನು ತಲೆ ಮೇಲೆ ಹಾಕ್ಕೊಂಡಿಲ್ಲ. ಮಂತ್ರಾಕ್ಷತೆ ಇಸ್ಕೊಂಡು ನನ್ನ ಪರ್ಸಲ್ಲಿ ಇಟ್ಕೊಂಡೆ, ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡೆ. ಹಾಗೆ ನೋಡಿ, ಮಂತ್ರಾಕ್ಷತೆಗೆ ತುಂಬಾ ಶಕ್ತಿ ಇದೆ. ಅದು ರಾಘವೇಂದ್ರ ಸ್ವಾಮಿ ಮಂತ್ರಾಕ್ಷತೆ ಅಂದರೆ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಆದಷ್ಟು ಮಂತ್ರಾಕ್ಷತೆನ ನೆಲಕ್ಕೆ ಬೀಳ್ದಿರೋ ಹಾಗೆ ನೋಡ್ಕೊಳ್ಳಿ. ಇದೊಂದು ನನ್ನ ರಿಕ್ವೆಸ್ಟು ಅಷ್ಟೇ. ಎಲ್ಲರೂ ಮಂತ್ರಾಕ್ಷತೆ ಇಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೋಗ್ತಾಯಿದ್ವಿ. ಇಲ್ಲಿ ಮಠದಲ್ಲಿ ಸ್ವಲ್ಪ ವಿಗ್ರಹಗಳನ್ನೆಲ್ಲ ಇಟ್ಟಿದ್ರು. ಬನ್ನಿ, ನಾನು ನಿಮಗೆಲ್ಲ ತೋರಿಸ್ತೀನಿ. ನೋಡಿ, ಬೃಂದಾವನನ ದೊಡ್ಡದಾಗಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಎಷ್ಟು ಚಂದ ಮಾಡಿದ್ದಾರೆ. ಇಲ್ಲಿ ಸಿಂಹಾಸನ ಥರದ್ದು, ಬೆಳ್ಳಿ ಥರದ್ದು ಸಿಂಹ, ಆಸನಗಳು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿದು ವಿಗ್ರಹ ಎಲ್ಲನೂ ಇಲ್ಲಿ ಇಟ್ಟಿದ್ರು, ಶೋಕೇಸಲ್ಲಿ ಇಟ್ಟಿದ್ರು. ಇವೆಲ್ಲ ನೋಡೋಕ್ಕೂ ಚೆನ್ನಾಗಿದ್ವು ಅಂತ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಏನೇ ಅಂದ್ರೂ ಮಠದಲ್ಲಿ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇತ್ತು ನಮಗೆ. ಅದು ಗೊತ್ತಿಲ್ಲ ಯಾಕಂತ. ಅಲ್ಲಿ ಹೋದಾಗ ನಮಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಏನೋ ಕಳ್ಕೊಂಡಿದ್ವಿ ಇಷ್ಟು ದಿನ, ಇವಾಗ ಸಿಕ್ತು ಅನ್ನೋ ಒಂದು ನೆಮ್ಮದಿ ಸಿಗ್ತಾಯಿತ್ತು. ಅಲ್ಲಿಂದ ಬರೋಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಆದರೂ ಬರಬೇಕಾಗಿತ್ತಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಹೋಗೋಣ ಅಂತ ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಗೋಪುರ ನೋಡ್ಕೊಂಡು ಏನೇ ಅಂದ್ಕೊಂಡ್ರು ಆಗುತ್ತೆ ಅಂತ ಎಲ್ಲರೂ ಅಲ್ಲೇ ಕುತ್ಕೊಂಡು ಸ್ವಲ್ಪ ಧ್ಯಾನ ಮಾಡ್ತಿದ್ರು. ಇಲ್ಲಿ ಪೂಜಾ ಭಂಡಾರ ಅಂತಂದು ಇಲ್ಲೆಲ್ಲ ಪೂಜಾ ಐಟಮ್ಸು ಸಾಮಗ್ರಿಗಳು ಇಲ್ಲೆಲ್ಲ ಸಿಗ್ತಿತ್ತು. ನಾವೇನು ತೊಗೊಂಡಿಲ್ಲ, ಹಾಗೆ ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡಿದೆ. ನೋಡಿ, ನಿಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡು ಬೇಡ್ಕೊಂಡ್ರು ಆಗುತ್ತಂತೆ. ಗೋಪುರ ನೋಡ್ಕೊಂಡು ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಬೇಡ್ಕೊತಾ ಇದ್ವಿ. ನಮಗೆ ಅನ್ನಿಸ್ತು ಏನೋ ಒಂದು ಪಾಸಿಟಿವ್ ವೈಬ್ಸ್ ಇತ್ತು ಆ ಮಂತ್ರಾಲಯದಲ್ಲಿ ಮಠದೊಳಗೆ ಕುತ್ಕೊಂಡಾಗ. ನಮ್ಮ ಜೀವನದಲ್ಲಿ ನಾವು ಪಡೋಷ್ಟು ಕಷ್ಟ, ನೋವು, ಸಂಕಟ, ಸ್ಟ್ರಗಲಿಂಗ್ ಎಲ್ಲನೂ ನೆನಪಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಿಂತಾಗ ತಾನೇ ಕಣ್ಣಲ್ಲಿ ನೀರು ಬರ್ತಿತ್ತು. ನಮ್ಮ ಕಷ್ಟಗಳೆಲ್ಲ ನೆನಪಾಗಿ ನಮಗೆ ಗೊತ್ತಿಲ್ಲದೆ, ನಮಗೆ ಅರಿವಿಲ್ಲದೆ ಕಣ್ಣಲ್ಲಿ ನೀರು ಬರ್ತಿತ್ತು, ಅಳ್ತಿದ್ವಿ ಎಲ್ಲರೂ. ಎಲ್ಲ ಎಲ್ಲ ಹೆಣ್ಮಕ್ಳಲ್ಲೂ ನಾನು ಅದನ್ನು ನೋಡಿದೆ. ಅಂದರೆ ಮನಸ್ಸಲ್ಲಿರೋಂಥ ನೋವು ದುಃಖನೆಲ್ಲ ಸ್ವಾಮಿಗಳು ನಮ್ಮ ಮನಸ್ಸಿಂದ ಹೊರಗೆ ಹಾಕಿದ್ರು. ಹಾಗಾಗಿ ನಮಗೆ ಮನಸ್ಸು ಸ್ವಲ್ಪ ಹಗುರ ಅನ್ನಿಸ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಸ್ವಾಮಿಗಳದ್ದು, ರಾಘವೇಂದ್ರ ಸ್ವಾಮಿಗಳ ಮಂತ್ರನ ಹೇಳ್ಕೊಂಡು ಕುತ್ಕೊಂಡ್ವಿ. ಇದು ನೋಡಿ ಮಠದೊಳಗಿರೋಂತಹ ಒಳನೋಟ ಹೇಗಿದೆ ಅಂತ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಆ ಕಡೆ ಈ ಕಡೆ ಓಡಾಡ್ತಿದ್ರು, ನಾವು ಕುತ್ಕೊಂಡು ನೋಡ್ತಾ ಇದ್ವಿ. ನಮಗಾಗಲೇ 8:30 ಅಷ್ಟೊತ್ತಿಗಲ್ಲೇ ದರ್ಶನ ಆಗಿತ್ತು. ಇನ್ನೇನು ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋಣ ಅಂದ್ಕೊಂಡ್ವಿ. ಏನು ಸ್ವಲ್ಪ ಫೋಟೋಸ್ ತೆಕ್ಕೊಳ್ಳೋಣ, ಹುಡುಗಿಯರೆಲ್ಲ ಬಂದಿದ್ದೀವಿ ಅಂತಂದೇಳಿ ಎಲ್ಲ ನಿಂತ್ಕೊಂಡು ಲೈನಾಗಿ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಳೋದು ಹೀಗೆಲ್ಲ ಮಾಡಿಕೊಂಡು ಬಂದ್ವಿ ನಾವು. ಆದರೂ ರಾಘವೇಂದ್ರ ಸ್ವಾಮಿಗಳು ಒಂದು ವರ್ಷ ನಮ್ಮನ್ನು ಕಾಯಿಸ್ಬಿಟ್ರು ದರ್ಶನ ಕೊಡೋಕ್ಕೆ. ಇರಲಿ, ಆದರೂ ಕೊನೆಗೂ ನಮಗೆ ದರ್ಶನ ಕೊಟ್ರಲ್ಲ ಅನ್ನೋ ಸಮಾಧಾನ ನೆಮ್ಮದಿಯಿಂದ ನಾವು ಹೊರಗಡೆ ಬಂದ್ವಿ. ಹೊರಗಡೆ ನೋಡ್ರಿ, ಈ ಥರ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇದು ಹೊರಗಡೆ ಬರೋ ಎಕ್ಸಿಟು.
ಇಲ್ಲಿಂದನೂ ಗೋಪುರ ಎಷ್ಟು ಚಂದ ಕಾಣ್ತೈತೆ ನೋಡ್ರಿ. ಮತ್ತು ನಾವು ಹೊರಗೆ ಬರೋ ಅಷ್ಟೊತ್ತಿಗೆ ಇನ್ನು 9:30 ಆಗಿದೆ ಟೈಮು. ನೋಡಿ ಎಷ್ಟು ಜನ ಸೇರಿದಾರಂತ. ನಾವು 7:30ಗೆ ಇಲ್ಲಿ ಬಂದಾಗ ಜನನೇ ಇರಲಿಲ್ಲ, ಬರೀ 9:30 ಅಷ್ಟೊತ್ತಿಗೆ ಇಷ್ಟು ಜನ ಸೇರಿದ್ರು. ನಾವು ಬರುವಾಗ ಕ್ಯೂ ಇರಲಿಲ್ಲ, ಇವ್ರು ಬಂದಾಗ ತುಂಬ ದೊಡ್ಡ ಕ್ಯೂ ಇತ್ತು. ಇವರೆಲ್ಲ ಯಾವಾಗ ಕ್ಯೂನಲ್ಲಿ ಹೋಗಿ ದರ್ಶನ ಮಾಡ್ತಾರೋ ಏನೋ ಗೊತ್ತಿಲ್ಲ, ತುಂಬ ಜನ ಸೇರಿದ್ರು. ಯಾವಾಗಲೂ ಇಲ್ಲಿ ಹೀಗೆ ಇರುತ್ತಂತೆ, ಗುರುವಾರ ಅಂತಲ್ಲ, ಪ್ರತಿ ದಿನವೂ ಇಲ್ಲಿ ವಾರನೇ, ಪ್ರತಿ ದಿನವೂ ಇಲ್ಲಿ ಜಾತ್ರೆನೇ ಆಗುತ್ತೆ. ಇದು ಮಾಚಲಮ್ಮ ಅಂತ. ಇವರು ನೋಡ್ರಿ, ನಮ್ಮ ರಾಘವೇಂದ್ರ ಸ್ವಾಮಿಗೆ ಫಸ್ಟಿಗೆ ಮಠಕ್ಕೆ ಬಂದಾಗ ಆಶ್ರಯ ಕೊಟ್ಟಂಥ ತಾಯಿ. ಫಸ್ಟು ಇವ್ರ ದರ್ಶನ ಮಾಡಿಬಿಟ್ಟು ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ್ರೆ ಪುಣ್ಯ ಬರುತ್ತಂತೆ. ಸೊ ನಾವು ಇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಇಲ್ಲಿ ಹೊರಗಡೆ ಎಲ್ಲ ಫೋಟೋ ತೆಗೆದುಕೊಡ್ತೀವಿ, ಗ್ರೂಪ್ ಫೋಟೋಸು ಮತ್ತು ನಾಮ ಹಾಕ್ತೀವಿ ಅಂತಂದೆಲ್ಲ ಇದು ಮಾಡ್ತಿದ್ರು. ನಾವು ಬೇಡ ಅಂತಂದೇಳಿ ಒಂದು ಫೋಟೋ ತೊಗೊಂಡ್ವಿ. ಫೋಟೋ ತಗೊಂಡು ಬಂದೆ ನಾನು ರಾಘವೇಂದ್ರ ಸ್ವಾಮಿದು ಮಂತ್ರಾಲಯದಲ್ಲಿ. ನಾನಿದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಅಲ್ಲಿಂದ ಏನಾದರೂ ತೊಗೊಂಬರ್ಬೇಕು ಅಂತ ತುಂಬ ಆಸೆ ಇತ್ತು. ರಾಘವೇಂದ್ರ ಸ್ವಾಮಿ ಫೋಟೋನ ನಾನು ಮಂತ್ರಾಲಯದಲ್ಲಿ ತಗೋಬೇಕು, ಮತ್ತು ಇಲ್ಲಿ ಅಂಗಡಿಗಳಲ್ಲೆಲ್ಲ ತಗೊಳಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ನಾನು ಅಲ್ಲಿಂದಲೇ ತೊಗೊಂಡು ಬಂದೆ. ಮಂತ್ರಾಲಯ ನೋಡ್ರಿ ಎಷ್ಟು ಚೆನ್ನಾಗಿದೆ, ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಆದರೂ ಟೈಮ್ ಆಗ್ತಿತ್ತು ಅಂತ ಎಲ್ಲ ಬಂದ್ವಿ ಆಚೆ. ಇಲ್ಲೆಲ್ಲ ಹೂ ಮಾರ್ತಾಯಿದ್ರು. ನಾವು ಎಲ್ಲ ಹೊರಗಡೆ ಬಂದು ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಳ್ಳೋಣ ಅಂತಂದು ಹೋಟೆಲೆಲ್ಲ ಹುಡುಕ್ತಾ ಇದ್ವಿ. ಫೈನಲಾಗಿ ಒಂದು ಹೋಟೆಲ್ ಸಿಕ್ತು. ಅಲ್ಲಿ ನಾವು ದೋಸೆ ತಿನ್ಕೊಂಡು ಇಲ್ಲೆಲ್ಲ ಮೆಹಂದಿ ಹಾಕ್ಸ್ಕೊತಾ ಇದ್ರು ಹುಡುಗಿಯರು. ಮೆಹಂದಿ ಹಾಕ್ಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಎಲ್ಲಿ ಗೊತ್ತಾ? ಬಳ್ಳಾರಿಗೆ ಬಂದ್ವಿ. ಬಳ್ಳಾರಿ ದುರ್ಗಾ ಪರಮೇಶ್ವರಿ ದೇವಸ್ಥಾನನ ನೋಡ್ಕೊಂಡು ಹೋಗೋಣ ಹಂಗೆ ಅಂತ ಆನ್ the way ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದೇ ನೋಡಿ ಬಳ್ಳಾರಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತುಂಬ ದೊಡ್ಡದಿತ್ತು. ಅಲ್ಲಿ ನೋಡಿ ಮೂರ್ತಿ ಅಮ್ಮಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಿಂಹದ ಮುಂದೆ ತ್ರಿಶೂಲ ಎಲ್ಲ ಹಿಡ್ಕೊಂಡು ಮಸ್ತಿತ್ತು ವಿಗ್ರಹ. ಹಾಗೆ ದೇವಸ್ಥಾನಕ್ಕೆ ದೇವಿ ದರ್ಶನ ಮಾಡೋಣ ಅಂತ ಒಳಗಡೆ ಹೋದ್ವಿ. ಅಲ್ಲಿ ಮೊಬೈಲ್ನೆಲ್ಲ ಅಲೋ ಮಾಡ್ತಿರ್ಲಿಲ್ಲ ವೀಡಿಯೋ ಮಾಡೋಕ್ಕೆ, ಆದ್ರೂ ಕದ್ದು ಮುಚ್ಚಿ ವೀಡಿಯೋ ಮಾಡಿದೆ ನಾನು. ಇಲ್ಲಿ ನೋಡಿ ಅಮ್ಮಂದು ದರ್ಶನ ಮಾಡ್ಕೊಳ್ಳಿ ನೀವು ಎಲ್ಲನೂ. ಶ್ರೀ ಬಳ್ಳಾರಿ ದುರ್ಗಾ ಪರಮೇಶ್ವರಿ ದೇವರು ಇದು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಆ ದೇವಿದು ಮುಖ ಅಷ್ಟೇ, ವಿಗ್ರಹ ಅಂದರೆ ಮುಖ ಅಷ್ಟೇ, ಅದರ ಮುಖದ ತುಂಬ ಕಣ್ಣುಗಳು ಇದ್ವು. ನೋಡಿ ಸ್ವಲ್ಪ ಭಯ ಆಯಿತು. ಆದರೆ ದೊಡ್ಡದಾಗಿತ್ತು ಕಣ್ಣುಗಳು, ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕದು ಎಲ್ಲ ಇತ್ತು ನೋಡಿ. ಇದೇ ದುರ್ಗಾ ಪರಮೇಶ್ವರಿ ದೇವಿ.
ಹಾಗೆ ನಾವು ಇಲ್ಲಿ ಬರೋಷ್ಟೊತ್ತಿಗೆ 2 ಗಂಟೆ ಆಗಿತ್ತು. ಸ್ವಲ್ಪ ಹೊಟ್ಟೆ ಬೇರೆ ಹಸಿವಾಗಿತ್ತು ಅಂತ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ಸ್ವಲ್ಪ ಊಟ ಮಾಡಿಕೊಂಡು ಬಂದ್ವಿ. ಎಷ್ಟು ಚೆನ್ನಾಗಿತ್ತು, ಅನ್ನ ಸಾಂಬಾರು ಚಟ್ನಿ ಎಲ್ಲ ಕೊಟ್ಟಿದ್ದರು. ಆದರೆ ಎಂಥ ಟೇಸ್ಟಿಯಾಗಿತ್ತು ಅಂದರೆ ಯಾವ 5 ಸ್ಟಾರ್ ಹೋಟೆಲಲ್ಲೂ ಸಿಗಲ್ಲ ಬಿಡ್ರಿ ಆ ಟೇಸ್ಟು. ಎಲ್ಲೇ ನೋಡ್ರಿ ನಾವು ದೇವಸ್ಥಾನದಲ್ಲಿ ಸಿಗುವಂತಹ ಪ್ರಸಾದ ಎಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಎಲ್ಲನೂ ಊಟ ಮಾಡಿಕೊಂಡು ಅಲ್ಲಿಂದ ಹೊರಡೋಣ ಅಂತ ಡಿಸೈಡ್ ಮಾಡಿ ಬಂದ್ವಿ. ಬಳ್ಳಾರಿಲಂತೂ ತುಂಬಾ ಬಿಸಿಲಿತ್ತು. ಎಷ್ಟು ನೀರು ಕುಡಿದ್ರೂ ಸಮಾಧಾನ ಆಗ್ತಿರ್ಲಿಲ್ಲ, ತುಂಬಾ ಬಿಸಿಲಿತ್ತು. ನಮಗಂತೂ ಕಾಲೆಲ್ಲ ಉರಿ ಬಂದ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು ಬಳ್ಳಾರಿಲಿ. ಅಲ್ಲಿರೋರೆಲ್ಲ ಹೆಂಗಿರ್ತಾರಪ್ಪ, ನಮ್ಮ ದುರ್ಗದಲ್ಲಿ ಎಲ್ಲನೂ ಕೂಲಾಗೇ ಇದ್ವಿ ನಾವು. ಆದರೆ ಬಳ್ಳಾರಿ ಬಿಸಿಲಿಗೆ ಬೆಂದೋಗ್ಬಿಟ್ವಿ. ಫೈನಲಾಗಿ ನಮ್ಮದು ಟ್ರಿಪ್ ಮುಗಿಸ್ಕೊಂಡು ನಾವು ದುರ್ಗದ ಕಡೆ ಹೊರಟ್ವಿ. ಅಲ್ಲಿಗಾಗಲೇ ನಮಗೆ 4:30 5 ಗಂಟೆ ಆಗಿತ್ತು. ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಹುಡುಗಿಯರೆಲ್ಲ ಚೆಂದಾಗಿ ಊಟ ಮಾಡ್ಕೊಂಡು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಆಮೇಲೆ ಎದ್ದೇಳ್ರಿ, ಇನ್ನೇನು ಊರ ಹತ್ರ ಬಂತು, ಒಂದೆರಡು ಸ್ಟೆಪ್ ಹಾಕ್ರಿ ಅಂತಂದು ಎಬ್ಬಿಸ್ಬಿಟ್ಟು ಅವರಿಗೆಲ್ಲ ಡ್ಯಾನ್ಸ್ ಮಾಡೋಕ್ಕೆ ಹೇಳಿದ್ವಿ. ಪಾಪ ಅವರು ಎದ್ದು ಎಲ್ಲ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಇನ್ನೇನು ಮುಗಿತಾ ಬಂತು ಟ್ರಿಪ್ಪು, ಎಂಜಾಯ್ ಮಾಡೋದು ಮುಗೀತು, ಮತ್ತೆ ಡ್ಯೂಟಿಗೆ ಹೋಗೋದಿರುತ್ತೆ, ಮನೆಗೆ ಹೋಗೋದಿರುತ್ತೆ ಅಂತಂದು ಹೇಳಿ ಅವರು ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು ಡ್ಯಾನ್ಸ್ ಮಾಡೋಕ್ಕೆ. ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಏನಾದ್ರೂ ಮಂತ್ರಾಲಯಕ್ಕೆ ಹೋಗಿದ್ದು ಟ್ರಿಪ್ಪು ತುಂಬ ಮೆಮೊರಿಯಾಗಿ, ಸ್ವೀಟ್ ಮೆಮೊರಿ ಆಗಿತ್ತು ನಮಗೆ, ಅಷ್ಟು ಖುಷಿ ಕೊಡ್ತು. ಹಾಗೆ ಬಳ್ಳಾರಿಲಿ ಅಮ್ಮನ ದರ್ಶನವೂ ಆಯಿತು, ಎಲ್ಲರಿಗೂ ಖುಷಿ ಆಯಿತು. ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ದುರ್ಗಕ್ಕೆ ಬಂದ್ವಿ. ನಮ್ದು ಎಲ್ಲರದು ನೈಟ್ ಶಿಫ್ಟ್ ಇರೋ ಕಾರಣ ಬೇಗನೆ ಬರಬೇಕಿತ್ತು ನಾವೆಲ್ಲನೂ. ಮತ್ತು ನೈಟ್ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತಂದೇಳಿ ನಾವು ದುರ್ಗ ಬಂದು ಸೇರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 6:30ಏನೋ ಆಗಿತ್ತು. ಎಲ್ಲರೂ ಬಂದು ನಮ್ಮ ಪಾಡಿ ನಾವು ಮನೆಗಳಿಗೆ ಹೋಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ನಾವು 7:30ಗೆ ನಮ್ಮ ಡ್ಯೂಟಿಗೆ ನಾವು ಜಾಯಿನ್ ಆದ್ವಿ. ಆದರೆ ಇಲ್ಲಿ ಇವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಟ್ರಿಪ್ಪೆಲ್ಲ ನೆನೆಸ್ಕೊಂಡು. ಈ ಟ್ರಿಪ್ಪಲ್ಲಿ ನೀವು ನಮ್ಮ ಜೊತೆಗೆ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀವಿ. ನೀವು ಎಲ್ಲ ನಿಮ್ಮ ಫ್ರೆಂಡ್ ಜೊತೆ ಈ ಥರ ಎಂಜಾಯ್ ಮಾಡ್ಕೊಂಡು ಟ್ರಿಪ್ನ ಎಂಜಾಯ್ ಟ್ರಿಪ್ ಮಾಡಿರಿ. ಈ ನನ್ನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಕಾಮೆಂಟು ಸೆಕ್ಷನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ತಿಳಿಸಿ. So thank you so much for watching my mini vlogs.